ಸ್ವಾಗತ ಸುಸ್ವಾಗತ. ಇವತ್ತಿಂದು 9ನೇ ತರಗತಿ, that is 9ನೇ ಅಧ್ಯಾಯ, KSET 2025ರ GK paper 1ರ unit 9 people development and environment. ಇದಕ್ಕೆ ಸಾಮಾನ್ಯವಾಗಿ ನಾವು ಎನ್ವಿರಾನ್ಮೆಂಟ್ ಅಂತ ಕರಿತೀವಿ. ಸೊ ಈ ಒಂದು ಎನ್ವಿರಾನ್ಮೆಂಟ್ ಒಳಗೆ ಪ್ರತಿ ವರ್ಷ, ಅಂದರೆ ವಿಶೇಷವಾಗಿ 2024 ಮತ್ತು ಅದೇ ರೀತಿಯಾಗಿ 2023ರಲ್ಲಿ KA ಪರೀಕ್ಷೆಯವರು ಈ ಎನ್ವಿರಾನ್ಮೆಂಟ್ ವಿಷಯದ ಮೇಲೆ ತೆಗೆದಂಥ ಪ್ರಶ್ನೆಗಳು, ಅದರ ಜೊತೆ ಜೊತೆಗೆ ನೆಟ್ ಪರೀಕ್ಷೆಯೊಳಗಡೆ ತೆಗೆದಿರುವಂತಹ ಪ್ರಶ್ನೆಗಳನ್ನು ಇವತ್ತಿನ ದಿನ ನಾನು ಮತ್ತು ನೀವು ತಿಳ್ಕೊಳ್ಳಿಕ್ಕೆ ಹೊಂಟೇವಿ. ಸೊ ಏನನ್ನ ಓದಬೇಕು, ಏನನ್ನ ಓದಬಾರ್ದು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಹೀಗೆ ನಾನು KSET 2025ರ ಈ ಒಂದು GK ಪೇಪರ್ಗೆ ನಿರಂತರವಾಗಿ 9 ಅಧ್ಯಾಯಗಳನ್ನು ಮಾಡಿ ಮುಗಿಸ್ಲಿಕ್ಕೆ ಬಂದಿದ್ದೇನೆ. ಸೊ ಇನ್ನೊಂದು ಅಧ್ಯಾಯ, that is ಕೊನೆಯ ಅಧ್ಯಾಯ ಹೈಯರ್ ಎಜುಕೇಷನ್ ಅಂತ ಇದೆ. ಅದನ್ನು ಕೂಡ ನಿಮಗೆ ನಾನು ನಾಳೆ ದಿನ ಅಥವಾ ನಾಡಿದ್ದು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ ಬಗ್ಗೆ ತಿಳ್ಕೊಳ್ಳೋದಾದರೆ, ನೀವು the concept of the people you don't need to understand, the development of environ you have to understand. ಅದರೊಳಗಡೆ MDG ಏನು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ ಅಂತ ಬರುತ್ತೆ, MDG, ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ SDG ಅಂತ ಬರ್ತದೆ. ಲಾಸ್ಟ್ ಇಯರ್ ಒಂದು ಪ್ರಶ್ನೆ ಕೇಳಿದರು, ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಒಳಗಡೆ ಎಷ್ಟು ಗೋಲ್ಸ್ ಅದಾವ ಅಂತ ಕೇಳಿದರು ನೆಟ್ ಪರೀಕ್ಷೆ ಒಳಗೆ. ಸೊ ಹೀಗಾಗಿ ಈ ಒಂದು ಟಾಪಿಕ್ ಒಳಗಡೆ ಏನೆಲ್ಲ ಓದಬೇಕಾಗಿದೆ, ಏನೆಲ್ಲ ಓದಬಾರ್ದಾಗಿದೆ ಅನ್ನೋ ಚರ್ಚೆ ಮಾಡ್ತೀನಿ. Just give me, yes, thank you so much. ನಾನು ಈ ಹಿಂದೆ ಹೇಳ್ದಂಗೆ ನಾನು ಇವತ್ತಿನ ದಿನ ಪೀಪಲ್ ಡೆವಲಪ್ಮೆಂಟ್ ಎನ್ವಿರಾನ್ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ನೇರವಾಗಿ ನಾನು ಕೊನೆಯ ವರ್ಷದ್ದು, ಅಂದರೆ ಲಾಸ್ಟ್ ಇಯರ್ದೊಳಗಡೆ ಆದಂಥ ಕೆಲವೊಂದಿಷ್ಟು ವಿಶೇಷ ಪ್ರಶ್ನೆಗಳನ್ನು ನಿಮಗೆ ನಾನು ತೆಗೆದುಕೊಂಡು ಬಂದಿದ್ದೇನೆ. ಅಂದರೆ ನಾವು ಸಾಮಾನ್ಯವಾಗಿ ಏನು ಓದಬೇಕೇ ಆಗಿದೆ ಅನ್ನೋದು ಗೊತ್ತಾಗೋದು ಕೊನೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದ ಮಾತ್ರ. ಆ ಪ್ರಶ್ನೆ ಪತ್ರಿಕೆಗಳನ್ನು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಅನಲೈಸ್ ಮಾಡಲಿಕ್ಕೆ ಬರುತ್ತಾ, ಕೆಲವೊಬ್ಬರಿಗೆ ಅನಲೈಸ್ ಮಾಡಲಿಕ್ಕೆ ಬರಂಗಿಲ್ಲ. ಓಕೆ, ಸೊ ಪ್ರಶ್ನೆ ಬಂದುಬಿಟ್ಟು ಇವೇನು ಎನ್ವಿರಾನ್ಮೆಂಟಿಂದ 5 ಪ್ರಶ್ನೆಗಳನ್ನು ತೆಗಿತಾರೆ. Each question carries 2 marks ಅಂತ ನಿಮ್ಗೆ ಗೊತ್ತಿದೆ.
So what I suggest you that ನೀವು ಎಲ್ಲವನ್ನ ಓದೋದಕ್ಕಿಂತ ನಿಖರವಾಗಿ, ಸ್ಪಷ್ಟವಾಗಿ, ಪದೇ ಪದೇ ಕೇಳುವಂಥ ಟಾಪಿಕನ್ನು ಮಾತ್ರ ಓದಿದರೆ 100% ಅದರೊಳಗಡೆ ನೀವು ಸ್ಕೋರ್ ಮಾಡ್ತೀರಿ. ನನ್ನ ಒಂದು ಐಡಿಯಾಲಜಿನೂ ಕೂಡ ಇದೆ. ಇದೇ ರೀತಿಯೂ ನಾನು ಕೂಡ 2024ರ KSET ಪರೀಕ್ಷೆಯನ್ನು ಕೇವಲ ಒಂದು 90 ಡೇಸ್ ಒಳಗಡೆ ಕ್ಲಿಯರ್ ಮಾಡಲಿಕ್ಕೆ ಬಹಳ ಕಾರಣ ಆಗಿದೆ. ಓಕೆ, ಸೊ ನೇರವಾಗಿ ವಿಡಿಯೋನ ಪ್ರಾರಂಭ ಮಾಡೋದಾದರೆ just give me the second. Yeah, unit 9, yes. So ನಾನು ಒಂದಿಷ್ಟು ಯಾವ ರೀತಿಯಾಗಿ ಓದಬೇಕು ಅನ್ನೋದನ್ನು ಕೂಡ ನಾನು PDF ಅನ್ನು ಮಾಡಿದ್ದೇನೆ. ಓಕೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ಶಿಕ್ಷಕ ದಿನಾಚರಣೆ ಶುಭಾಶಯಗಳು. ನೀವೆಲ್ಲ ಶಿಕ್ಷಕರಾಗಲಿಕ್ಕೆ ಹೊರಟಿದ್ದೀರಿ. ಈಗ ಆಲ್ರೆಡಿ ನೀವು ಶಿಕ್ಷಕರು ಹೌದು. ಶಿಕ್ಷಕ ವೃತ್ತಿ ಒಳಗಡೆ ಸಂತೃಪ್ತಿ ಇದೆ, ನಿಮ್ಗೆ ಖುಷಿ ಇದೆ, ಮತ್ತು ಆತ್ಮತೃಪ್ತಿ ಇದೆ. ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ನಾನು ಭವಿಷ್ಯದ ಭಾರತಕ್ಕೆ ನಾನು ಕೇವಲ ಬರೀ ಉತ್ಪನ್ನಗಳನ್ನು ಮಾತ್ರ ಕೊಡ್ತಾ ಇಲ್ಲ, ಭಾರತದ ಭವಿಷ್ಯವನ್ನು ಕಟ್ಟುವಂತಹ ಸದೃಢ ಮನಸ್ಸಿನ ಜೊತೆಗೆ ಸದೃಢ ಮೆದುಳನ್ನು ಕೂಡ ನಾನು ಭಾರತಕ್ಕೆ ತಯಾರಿ ಮಾಡಿ ಕೊಡ್ತಾ ಇದ್ದೇನೆ ಅನ್ನುವಂಥ ಏನು ಒಂದು ಏನು ಕಲ್ಪನೆ ಇದೆಯಲ್ಲ, ಆ ಒಂದು ವಿಚಾರ ಇದೆಯಲ್ಲ, ಅದಕ್ಕೆ ನಾವು ಬೇರೆ ಎಲ್ಲೋ ವೃತ್ತಿಯಲ್ಲೂ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ವಾದ ವಿವಾದ ನಡೀತಿರ್ತದ, ಇಂಜಿನಿಯರ್ಸ್ ದೊಡ್ಡವರು, ಡಾಕ್ಟರ್ಸ್ ದೊಡ್ಡವರು, ಲಾಯರ್ಸ್ ದೊಡ್ಡವರು, ಅಥವಾ ಈ ನ್ಯಾಯಾಲಯದೊಳಗಳು ಕೊಡು ಮಾಡುವಂಥ ಜಡ್ಜಸ್ ದೊಡ್ಡವರು ಅಂತಂದಾಗ ಎಲ್ಲವನ್ನ ತಯಾರಿ ಮಾಡುವಂತಹ ಟೀಚರ್ ವೃತ್ತಿನೇ ದೊಡ್ಡದು ಅಂತಂದು ಬಹಳ ಜನ ಅದನ್ನು ನಂಬ್ತಾರೆ. ಇವನ್ ನಾವು ಕೂಡ ನಂಬಬೇಕಾಗಿದೆ. ಏಕೆಂದ್ರೆ ಎಲ್ಲರೂ ಹುಟ್ಟೋದು, ಎಲ್ಲರೂ ಬೆಳೆಯೋದು ಶಿಕ್ಷಕರಿಂದಲೇ ಮಾತ್ರ. ಸೊ ಹೀಗಾಗಿ ನಮ್ಮನ್ನ ನಿಮ್ಮನ್ನ ಈ ಒಂದು ಸ್ಥಾನಕ್ಕೆ, ಓಕೆ, ಈ ಒಂದು ವೃತ್ತಿಗೆ ನಮ್ಮನ್ನ ಧಾರೆ ಎರೆದು, ನಮ್ಮನ್ನ ಪ್ರೋತ್ಸಾಹಿಸಿ, ನಮ್ಮನ್ನ ಏನು ಒಂದು ಒಳ್ಳೆಯ ಕೆಲಸಕ್ಕೆ ಹಚ್ಚಿದವರು ನಮ್ಮ ಶಿಕ್ಷಕರು. ಅವ್ರಿಗೆ ನಾನು ದೊಡ್ಡ ನಮಸ್ಕಾರಗಳನ್ನು ನನ್ನ ಹೃದಯಾಂತರದಿಂದ ತಿಳಿಸ್ತೇನೆ. ಇವತ್ತಿನ ಈ ಒಂದು ವಿಡಿಯೋದೊಳಗಡೆ ನಾವು ಕಲಿಬೇಕಾಗಿರೋದು ವಿಷಯ ಇಷ್ಟೇ, ಪೀಪಲ್ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ ಒಳಗಡೆ. ಸೊ ನಾನು ಕೆಲವೊಂದಿಷ್ಟು ವಿಚಾರಧಾರೆಗಳನ್ನ ನಿಮಗೆ ಹಂಚ್ಕೊಳ್ಬೇಕು. ಮೊದಲಿಗೆ ಲಾಸ್ಟ್ ಇಯರ್ ಒಂದು ಕ್ವಶನ್ ಕೇಳಿದಾರ್ರಿ. ಏನು ಪ್ರಶ್ನೆ ಅಂತಂದರೆ, there is a question on protocols, environ protocols, agreements and the convention. Okay, ಪರಿಸರಕ್ಕೆ ಸಂಬಂಧಪಟ್ಟಂತಹ ಏನು ಪರಿಸರಕ್ಕೆ ಸಂಬಂಧಪಟ್ಟಂತಹ ಕನ್ವೆನ್ಷನ್ಸ್ ಆಗಿರ್ಬೋದು, ಪ್ರೋಟೋಕಾಲ್ಸ್ ಆಗಿರ್ಬೋದು, ಇವು ಬಹಳ ಮುಖ್ಯ ಆಗ್ತದೆ. ಲಾಸ್ಟ್ ಇಯರ್ ಒಂದು ಕ್ವಶನ್ ಕೇಳಿದ್ರು 2024ರ KSET ಒಳಗೆ, ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಮತ್ತು Paris Agreement, climate action, Kyoto Protocol ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. So we have to understand that again 2023 ಒಳಗಡೆ ಇದೇ KSET ಪರೀಕ್ಷೆ ಒಳಗೆ ಒಂದು ಪ್ರಶ್ನೆ ಕೇಳ್ಯಾರ. Cartagena Protocol on biosafety is a part of which of the protocols ಅಂತ ಕೇಳಿದ್ದಾರೆ. It's of course ಏನು it's of course it's Montreal. So ಹಿಂಗೆ ನಾವು ಯಾವುದು ಈ ಒಂದು ಪ್ರೋಟೋಕಾಲ್ಸ್ ಆಗಿರ್ಬೋದು, ಓಕೆ, ಎಸ್, ಅಫ್ಕೋರ್ಸ್ ಈ ಒಂದು ಪ್ರೋಟೋಕಾಲ್ಸ್ ಆಗಿರ್ಬೋದು, ಆಮೇಲೆ ಈ ಒಂದು ಕನ್ವೆನ್ಷನ್ಸ್ ಆಗಿರ್ಬೋದು, ಮತ್ತು ಈ ಒಂದು ಏನು ಅಗ್ರಿಮೆಂಟ್ಸ್ ಆಗಿರ್ಬೋದು, ಇವೆಲ್ಲ ನಮ್ಗೆ ಪದೇ ಪದೇ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾವಂದ್ರೆ ಇವುಗಳನ್ನು ಓದ್ಕೋಬೇಕಾಗಿದೆ. ನಿಮಗೆ ನಾನು ಈ ಹಿಂದೆ ಹೇಳ್ದಂಗೆ ನೀವು ಓದಬೇಕಾಗಿರೋದು ನಾನು ಹೇಳಿದೆ ನಿಮಗೆ, UGC NET paper 1ಗೆ KVS Madan sir ಅವ್ರದ್ದು ಪುಸ್ತಕವನ್ನು ತಗೋರಿ. ಓಕೆ, ಈ ಪುಸ್ತಕ ಚೆನ್ನಾಗಿದೆ. ಅಥವಾ ಈ ಪುಸ್ತಕ ಇಲ್ಲ ನನಗೆ ಇದು ಪುಸ್ತಕ ಬೇಡ ಅಂತಂದರೆ ಅರ್ಪಿತ ಕರ್ವಾ ಅವ್ರದ್ದು ಕೂಡ ತಗೊಳ್ರಿ. Okay, happy Teachers Day sir. Teaching is a noble profession. Each and every character is built within a class. That is true, madam. Thank you so much. Even it applies to everyone. Okay, thank you for wishing me, and even I also wish everyone, wish you happy Teachers Day. Okay, so ನಮ್ಮ ಟಾಪಿಕ್ಕಿಗೆ ಬರೋದಾದರೆ ನೀವೊಂದು ಫಸ್ಟಿಗೆ ನೀವು ಓದಬೇಕಾಗಿರೋದೇನು? ಎನ್ವಿರಾನ್ ಪ್ರೋಟೋಕಾಲ್ಸ್ ಮತ್ತು ಕನ್ವೆನ್ಷನ್ಸ್ ಮತ್ತು ಅಗ್ರಿಮೆಂಟ್. ಓಕೆ, the second one ಓದಬೇಕಾಗಿರೋದು ಈ SDG, okay, Millennium Development Goals, MDG ಮತ್ತು SDG, Sustainable Development Goals ಅಂತ ಬರ್ತದೆ. ಡೆವಲಪ್ಮೆಂಟ್, ಎನ್ವಿರಾನ್ಮೆಂಟ್ ಒಳಗಡೆ ಡೆವಲಪ್ಮೆಂಟ್ ಯಾವುದು? ಈ SDG ಮತ್ತು MDG, millennium ಮತ್ತು ಸಸ್ಟೈನಬಲ್, ಇವುಗಳ ಬಗ್ಗೆ ನೀವು ದಯವಿಟ್ಟು ತಿಳ್ಕೊರಿ. ಓಕೆ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಓಕೆ, ಅಗೇನ್ ನೀವು ಮುಂದುವರೆದು ಓದಬೇಕಾಗಿರೋದು ಈ ಹ್ಯೂಮನ್ ಆ್ಯಂಡ್ ಎನ್ವಿರಾನ್ಮೆಂಟ್ ಇಂಟರಾಕ್ಷನ್ ಏನಿದೆ, it is doesn't need ಇದಿಲ್ಲ, ನೀಡ್ ಇಲ್ಲ, ಇದನ್ನೇ ಓದುವಂಥ ಅವಶ್ಯಕತೆನೂ ಇಲ್ಲ. ನೀವು ಮುಂದೆ ಓದಬೇಕಾಗಿರೋದು ಕೆಲವೊಂದಿಷ್ಟು ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಅನ್ನು ಓದಬೇಕಾಗಿದೆ. ಏನು ಮೇಜರ್ ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಇದೆ ಈಗ ಸದ್ಯ ಏನಿದೆ? ಪೊಲ್ಯೂಷನ್ಸ್ ಇದೆ. ಯಾವ್ಯಾವ ಪೊಲ್ಯೂಷನ್ಸ್ ಕಾಣ್ತೀವಿ ನಾವು? ವಾಟರ್ ಪೊಲ್ಯೂಷನ್ಸ್ ಭಾಳ ಇದೆ. ಯಾವಾಗ ಯಾವಾಗ ಮಳೆ ಆಗ್ತದ ಬೆಂಗಳೂರು ಒಳಗಡೆ ಸಿಕ್ಕಾಪಟ್ಟೆ ನೀರು ಮನೆಯೊಳಗೆ ನುಗ್ತದ, ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ಸೊ ಹಿಂಗಾಗಿ ಪೊಲ್ಯೂಷನ್ಸ್ ಭಾಳ ಇದೆ, ಎಸ್ಪೆಷಲಿ ವಾಟರ್ ಪೊಲ್ಯೂಷನ್ಸ್.
ನೀವು ಏನಾದರೂ ಚಳಿಗಾಲ ಬಂತಂದ್ರೆ ದೆಹಲಿ ಒಳಗಡೆ, ಹರಿಯಾಣದೊಳಗಡೆ, ಲುಧಿಯಾನ ಒಳಗಡೆ ಎಷ್ಟು ಆ ಏನು ಮಂಜಿನದೊಳಗಡೆ ಮಾಲಿನ್ಯ ಇರ್ತದ ಅಂತಂದ್ರೆ ಈವನ್ ಸ್ಕೂಲ್ಸಿಗೂ ಕೂಡ ಬಹಳಷ್ಟು ಏನಾಗ್ತಾರ ಅಲ್ಲಿ ರಜೆ ಕೊಟ್ಟಿರ್ತಾರ because of ಮಾಲಿನ್ಯ, that because of air pollution ಅಂತ. ಈ ಏರ್ ಪೊಲ್ಯೂಷನ್ ಮೇಲೆ, ವಾಟರ್ ಪೊಲ್ಯೂಷನ್ ಮೇಲೆ ಪ್ರತಿ ವರ್ಷ ಪ್ರಶ್ನೆ ಬರ್ತದೆ. ಅಫ್ಕೋರ್ಸ್ ಪ್ರಶ್ನೆ ಬರ್ತದೆ. There is a question on last year. Yes, of course. BOD test is a made for measuring which of the following pollution? BOD, biochemical oxygen demand ಅಂತ ಹೇಳ್ತೀವಿ ನಾವು, ಫುಲ್ ಫಾರ್ಮ್. ಇದು ಯಾವ ಒಂದು ಪೊಲ್ಯೂಷನ್ ಅಳಿತದ ಅಂತಂದ್ರೆ, of course it measures the water pollution. BOD ಅಂತಂದ್ರೆ ಇದು ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳ್ತಾರ. ಇದನ್ನ ಸಿಂಪಲ್ ವರ್ಡ್ಸ್ ಒಳಗೆ ನಿಮ್ಗೆ ಹೇಳೋದಾದ್ರೆ, if water contains a lot of organic wastes like sewage, food waste, dead plants, animals, ಇಂಥದ್ದೇನಿರ್ತದಲ್ಲ, ಈ ಬ್ಯಾಕ್ಟೀರಿಯಾ ಕನ್ಸ್ಯೂಮ್ ಮಾಡಿ ಮೋರ್ ಆಕ್ಸಿಜನ್ ಅನ್ನ ಬ್ರೇಕ್ ಡೌನ್ ಮಾಡ್ತಾವಲ್ಲ, that is called higher BOD ಅಂತಂದ್ರೆ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್. ಇದು ವಾಟರ್ ಪೊಲ್ಯೂಷನ್ಸ್ಗೆ ಮುಖ್ಯವಾದ ಕಾರಣ ಆಗಿದೆ. ಸೊ ಹಿಂಗಾಗಿ ಈ BOD, ಈಗ ಬರೀ ನಾನು ವಾಟರ್ ಪೊಲ್ಯೂಷನ್ ಅಷ್ಟೇ ಹೇಳಿದ್ದೀನಿ, ಏರ್ ಪೊಲ್ಯೂಷನ್ಸ್ ನೋಡ್ಕೊರಿ, ನಾಯ್ಸ್ ಪೊಲ್ಯೂಷನ್ಸ್ ನೋಡ್ಕೊರಿ, ಅಗೈನ್ ಮತ್ತೆ ನೀವೇನ್ ಮಾಡಬೇಕು, ಸಾಯಿಲ್ ಪೊಲ್ಯೂಷನ್ಸ್ ನೋಡ್ಕೋಬೇಕು. Last year in the 2023 ಒಳಗಡೆ there was a question on the same pollution ಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದಾರ. Lakes are consider is more susceptible the pollutions than the rivers. The water in a lakes may take a decades to be replaced ಅಂತ ಕೇಳಿದಾರೆ. Of course it's A and R is of course true, and A and R is correct, and R is correct explanation of A. Someone ಏನೋ ಬಹಳಷ್ಟು ಗೊಂದಲಗಳಿದಾವೆ, but even though we consider is correct explanation ಇದೆ. 2024ರೊಳಗಡೆ there is a question on again pollution ಮೇಲೆ ಒಂದು ಪ್ರಶ್ನೆ ಕೇಳಲಾಗಿದೆ. Which of the following pair is not correct ಅಂತ ಕೇಳಿದಾರೆ. ಪೇರ್ ಅಂತಂದ್ರೆ ಹೊಂದಿಸಿ ಬರೆದು ಕೊಟ್ಟು ಪೇರ್ ಯಾವುದು ಕರೆಕ್ಟ್ ಆಗಿಲ್ಲ ಅಂತ. ಅದರೊಳಗಡೆ ಲ್ಯಾಂಡ್ ಇರೋಷನ್ ಅಂದ್ರೆ ಈ ಏನು ಭೂ ಸವಕಳಿ ಅಂತ ಏನು ಹೇಳ್ತೀವಿ, ಅದು ರೇಡಿಯೋ ಆಕ್ಟಿವಿಟಿ ಮಟೀರಿಯಲ್ ಡಿಕೇದಿಂದ ಆಗುತ್ತೆ ಅಂತ. That is not a true. Exactly ಹೇಳಿದಾರೆ, not true ಅಂತ ಹೇಳಿದಾರೆ. ಸೊ ಹಿಂಗಾಗಿ it's a not true, you have to understand. Okay, so ಹಿಂಗೆ ಪೊಲ್ಯೂಷನ್ಸ್ ಮೇಲೆ there is a every year questions on the pollution. ಮಾಲಿನ್ಯದ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ. Whether it's air pollution, whether it's water pollution, whether it's ಏನೋ noise pollutions, but the pollutions may be pollutions. Okay, even ಮುಂದುವರೆದು ಕೆಲವೊಂದಿಷ್ಟು ವಲ್ಕಾನಿಕ್ ಆಕ್ಟಿವಿಟೀಸ್ ಮೇಲಿಂದ ಪೊಲ್ಯೂಷನ್ಸ್ ಆಗ್ತಾ ಇದೆನಾ, ಮತ್ತೆ ಎಲೆಕ್ಟ್ರಾನಿಕ್ ಗೆಜೆಟ್ಸ್ ಇಂದ ಪೊಲ್ಯೂಷನ್ಸ್ ಆಗ್ತಾ ಇದೆನಾ, ಸೊ ಹಿಂಗೆ ಪ್ರಶ್ನೆಗಳು ಬರ್ತಾ ಇದಾವ. We have to analyse ಮಾಡಬೇಕು. ಓಕೆ, ಯಾರೆಲ್ಲ ಇನ್ನೂ ಕೂಡ ನೀವು ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಓಕೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿಲ್ಲ ಅಂದ್ರೆ ಶೇರ್ ಮಾಡಿ, ಅವರಿಗೆ ಹೆಲ್ಪ್ ಆಗುತ್ತೆ. There is a question on 2023ದೊಳಗೆ ಒಂದು ಕ್ವಶನ್ ಇದೆ. ಹಿಸ್ಟೋಸಲ್ಸ್, ಆಂಡಿಸೋಲ್ಸ್ ಮತ್ತು ಗೆಲಿಯೋಸೋಲ್ಸ್ ಮತ್ತು and argisols, these are also related to the pollutions also.
ಅಂದ್ರೆ ಸಾಯಿಲ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಮಣ್ಣು ಮಾಲಿನ್ಯದ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಭೂ ಸವಕಳಿ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಆಮೇಲೆ ವಾಯು ಮಾಲಿನ್ಯದ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಜಲ ಮಾಲಿನ್ಯದ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಮಾಲಿನ್ಯ, the pollution is a main ಏನು ಸೆಂಟರ್ ವರ್ಡ್ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಮುಂದಿನ ಒಂದು ಓದುವಂತ ವಿಷಯ ಬಂದ್ಬಿಟ್ಟು there is a question on green house gases. ನಾವು ಅದಕ್ಕೆ ಹೇಳ್ತೀವಲ್ಲ GHGS, green house gases. Okay, ಈ ಗ್ರೀನ್ ಹೌಸ್ ಗ್ಯಾಸಸ್ ನಾವೇನು ಈ ಓಝೋನ್ ಪದರು ಸವಕಳಿ ಆಗ್ತದ ನಮ್ಗೆ ಅಂತ ಹೇಳ್ತಿರ್ತೀವಲ್ಲ, this is GHG, green house gases. So ಇದು ನಮ್ಮ ಭೂಮಿಗೆ ಬಹಳ ಮಾರಕವಾಗಿದೆ. ಸೊ ಹಿಂಗಾಗಿ ಇದ್ರ ಮೇಲೆ ಸಾಕಷ್ಟು ವಾದ ವಿವಾದ, ಸಾಕಷ್ಟು ಚರ್ಚೆಗಳು ಆಗ್ತಾ ಇದಾವ. There is every year ಇದ್ರ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಸೊ ಹಿಂಗಾಗಿ ಗ್ರೀನ್ ಹೌಸ್ ಗ್ಯಾಸಸ್ ಅನ್ನ ದಯವಿಟ್ಟು ಓದ್ಕೋರಿ, ಬಹಳ ಮುಖ್ಯವಾದಂತಹ ಇಂಪಾರ್ಟೆಂಟ್ ಇದೆ. ಆಮೇಲೆ ಮುಂದುವರೆದು ಇನ್ನೊಂದು ಎರಡ್ ಮೂರು ಪ್ರಶ್ನೆ ಎದರ ಮೇಲೆ ಬರ್ತಾ ಇದಾವ, ಇಂಪಾರ್ಟೆಂಟ್ ಎನ್ವಿರಾನ್ಮೆಂಟಲ್ ಸ್ಟಡಿ ಸೆಂಟರ್ ಮೇಲೆ ಬರ್ತಾ ಇದಾವ. ಈಗ ಲಾಸ್ಟ್ ಇಯರ್ 2023 ಒಳಗಡೆ ಒಂದು ಕ್ವಶನ್ ಕೇಳಿದ್ರು, which one of the following is not correctly match ಅಂತ ಕೇಳಿದ್ದಾರೆ. ಸೆಂಟರ್ ಫಾರ್ ಇಕಾಲಜಿಕಲ್ ಸೈನ್ಸ್ ಬೆಂಗಳೂರೊಳಗಿದೆ, ಅಂಡ್ ಸೆಂಟರ್ ಏನು the Wildlife Institute of India Dehradun ಒಳಗಿದೆ, Indian Institute of Forest Management Kolkata ಒಳಗಿಲ್ಲ, it is in Madhya Pradesh, okay, Bhopal ಒಳಗಿದೆ. So ಹಿಂಗಾಗಿ option C which is not correct ಅಂತ ಕೇಳಿದರೆ option C is right. And option D, Govind Ballabh Pant Institute of Himalayan, it's Almora environment. So you have to understand, okay, exactly true, you are right actually. Okay, so ಹಿಂಗೆ ನೀವು ಮಾಡಬೇಕಾಗಿರೋದು. ಆ್ಯಂಡ್ ಎನ್ವಿರಾನ್ಮೆಂಟಲ್ ಆಕ್ಟ್ಸ್ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ ಕೆಲವೊಂದಿಷ್ಟು. 1986 there is a environmental act, okay, you have to understand. Environmental Protection Act ಇದೆ 1986ರದ್ದು, ಅದನ್ನು ಸ್ವಲ್ಪ ಓದ್ಕೊಳ್ರಿ. ಆಮೇಲೆ ಈ ರೆಡ್ ಡಾಟಾ ಬುಕ್ ಅಂತ ಬರುತ್ತೆ, ಓಕೆ, ಸೊ ಅವುಗಳನ್ನ ನೋಡ್ಕೊರಿ. ರಾಮ್ಸಾರ್ ತಾಣಗಳು ಅಂತ ಬರ್ತಾವ, ರಾಮ್ಸಾರ್ ಸೈಟ್ಸ್, ಅವುಗಳನ್ನ ನೋಡ್ಕೊರಿ. ಈ ಬಯೋಡೈವರ್ಸಿಟಿ ಕನ್ವೆನ್ಷನ್ಸ್ ಆಗಿರೋದ್ರ ಸ್ವಲ್ಪ ದಯವಿಟ್ಟು ನೋಡ್ಕೊಂತ ಹೋಗ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನ್ಯಾಷನಲ್ ಹಜಾರ್ಡ್ಸ್ ಅದ್ರ ಬಗ್ಗೆ ಏನೋ ಪ್ರಶ್ನೆಗಳು ಬರ್ತಾ ಇಲ್ಲ, but this is very very important topic. So ಇಷ್ಟು ಬಹಳ ಮುಖ್ಯವಾದಂಥ ಟಾಪಿಕ್ಸ್ ಅದಾವ. ಫಸ್ಟ್ ಓದಬೇಕಾಗಿರೋದೇನು, ಏನು ಓದಬೇಕಾಗಿರೋದು? Protocols, conventions, agreement. Okay, ಅಂದರೆ ಒಪ್ಪಂದಗಳು ಅಂತ ಏನು ಹೇಳ್ತೀವಲ್ಲ ಅವುಗಳನ್ನು, ಪರಿಸರಕ್ಕೆ ಸಂಬಂಧಪಟ್ಟಂಥ ಒಪ್ಪಂದಗಳು. ಅದು ಕ್ಯೂಟೋ ಪ್ರೋಟೋಕಾಲ್ ಆಗಿರ್ಬೋದು, ರಿಯೋ ಸಮಿಟ್ ಆಗಿರ್ಬೋದು, ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಆಗಿರ್ಬೋದು, ಅಗೇನ್ ಪ್ಯಾರಿಸ್ ಅಗ್ರಿಮೆಂಟ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಆಗಿರ್ಬೋದು, ಆಮೇಲೆ ಈ ಬಯೋಡೈವರ್ಸಿಟಿ ಸೇಫ್ಟಿ ಕನ್ವೆನ್ಷನ್ಸ್ ಆಗಿರ್ಬೋದು. ಅವುಗಳನ್ನು ದಯವಿಟ್ಟು ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಓದ್ಕೋರಿ. ಓಕೆ, ಮುಂದುವರೆದು ಇದು ಬಿಟ್ಟು ಬೇರೆ ಏನು ಓದಬೇಕು ಅಂತಂದ್ರೆ ನಿಮಗೆ ಈ SDG goals ಅಂತ ಬರ್ತಾವೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಓದ್ಕೋರಿ. ಅಗೇನ್ ಮಿನಿಮಮ್ ಏನು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಬರ್ತಾವೆ, MDG, ಅವುಗಳನ್ನ ಓದ್ಕೋರಿ. ಮತ್ತೆ ನೆಕ್ಸ್ಟ್ ಪೊಲ್ಯೂಷನ್ಸ್ ಬಗ್ಗೆ ಓದ್ಕೋರಿ. ಅದು ಏರ್ ಪೊಲ್ಯೂಷನ್ಸ್, ಅದು ವಾಟರ್ ಪೊಲ್ಯೂಷನ್ಸ್, ಅದು ನಾಯ್ಸ್ ಪೊಲ್ಯೂಷನ್ಸ್, ಅಗೇನ್ ಅದು ಸಾಯಿಲ್ ಪೊಲ್ಯೂಷನ್ಸ್ ಆಗಿರ್ಬೋದು. ನಾಲ್ಕು ಟೈಪ್ಸ್ ಆಫ್ ಪೊಲ್ಯೂಷನ್ಸ್ ನೋಡ್ಕೋರಿ. ಅಗೇನ್ ಕೆಲವೊಂದಿಷ್ಟು ಬೇಕಾದ್ರೆ ಕ್ಲೈಮೇಟ್ ಚೇಂಜಸ್ ಬಗ್ಗೆ ಸ್ವಲ್ಪ ನೀವು ನೋಡ್ಕೋಬಹುದು, ನೋ ಇಶ್ಯೂಸ್. ಇದು ಬಿಟ್ಟು ನೀವು ನೋಡಬೇಕಾಗಿರೋ green house gases, GHGS ಅಂತ ಬರ್ತದ. Okay, green house gases, okay, GHGS ಅಂತ. ಸೊ ಅದನ್ನ ನೋಡ್ಕೋರಿ. ಅಗೈನ್ ಓಝೋನ್ ಪದರ್ ಲೇಯರ್ದು ಏನು ಅದು ಡಿಕ್ರೀಸ್ ಆಗ್ತಾ ಇದೆ, ಸೊ ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಕ್ಲಾರಿಟಿ ಇರಲಿ ಅಂತ ಹೇಳ್ತೇನೆ. ಸೊ ಇಷ್ಟು ನೀವು ಮಾಡಿಬಿಟ್ರೆ ಅಫ್ಕೋರ್ಸ್ ನಿಮ್ಮನ್ನು ಹಿಡಿದವ್ರು ಯಾರೂ ಇಲ್ಲ ಈ ಒಂದು ಪರೀಕ್ಷೆ ಒಳಗಡೆ. ಬಹಳ ಈಸಿ ವೇದೊಳಗೆ ನೀವು ಕ್ಲಿಯರ್ ಮಾಡ್ತೀರಿ. Even I do believe, even you also have to believe. There is another question on benzene pollutions ಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದಾರೆ ನೋಡ್ರಿ. Benzene pollution, every year there is a question on pollutions ಮೇಲೆ ಕೇಳ್ತಾ ಇದಾರೆ. This year also ನಾನು ಬರೆದು ಕೊಡ್ತೀನಿ ನಿಮಗೆ, ಒಂದ್ಸಲ ಬರ್ಕೋರಿ. ಈ ವರ್ಷನೂ ಕೂಡ ಬೆಂಜೀನ್ ಮೇಲೆ ಅಂದ್ರೆ ಪೊಲ್ಯೂಷನ್ ಮೇಲೆ ಒಂದು ಪ್ರಶ್ನೆ ಬರ್ತದೆ, ಮಾಲಿನ್ಯದ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಇನ್ನೊಂದು ಪ್ರಶ್ನೆ ಬರ್ತೈತೆ ಅದ್ರ ಮೇಲೆ ಅಂತಂದ್ರೆ ಈ ಒಪ್ಪಂದಗಳ ಮೇಲೆ ಪ್ರಶ್ನೆ ಬರ್ತದೆ, ಪರಿಸರಕ್ಕೆ ಸಂಬಂಧಪಟ್ಟಂತ ಒಪ್ಪಂದಗಳು, ಓಕೆ, ಅದರ ಅಗ್ರಿಮೆಂಟ್ಗಳು, ಅದರ ಟ್ರೀಟೀಸ್ಗಳು, ಓಕೆ, ಕನ್ವೆನ್ಷನ್ಸ್ಗಳು, ಅದ್ರ ಮೇಲೆ ಪ್ರಶ್ನೆಗಳು ಬರ್ತಾವ. ನಾನು ನಿಮಗೆ I highly ಏನೋ recommend you to read this book for UGC ನೆಟ್ಗೆ ಮತ್ತು ಕೆಸೆಟ್ಗೆ. ನೆಟ್ಗೆ ಸಪ್ರೇಟ್ ಮತ್ತು ಕೆಸೆಟ್ಗೆ ಸಪ್ರೇಟ್ ಅಂತ ಬುಕ್ ತಗೋಬೇಡ್ರಿ, ಒಂದೇ ಬುಕ್ ಇರಲಿ, ಅದು ನೆಟ್ಟಿಗೂ ಹೆಲ್ಪ್ ಆಗುತ್ತೆ, ಕೆಸೆಟ್ಗೂ ಹೆಲ್ಪ್ ಆಗುತ್ತೆ. But it's in English medium and Hindi medium ಒಳಗೆ ಸಿಗ್ತದೆ. ನನ್ನ ಕಡೆ ಇರೋದು ಇಂಗ್ಲೀಷ್ ಮೀಡಿಯಮ್ ಇದೆ, ಚೆನ್ನಾಗಿದೆ ಪುಸ್ತಕ. ನೀವು ಈ ಪುಸ್ತಕವನ್ನು ಬೈ ಮಾಡ್ಬೋದು, ನೋ ಇಶ್ಯೂಸ್. ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ದಯವಿಟ್ಟು ಕೇಳ್ಬೋದು. I am happy to answer your doubts. Okay, definitely I am so happy to answer your doubts. Okay, ಏನಾದರೂ ಪ್ರಶ್ನೆ ಇದೆಯಾ ನಿಮಗೆ? There are 20 ಏನೋ people are in live, but ಯಾರು ಕೂಡ ಪ್ರಶ್ನೆ ಮೀನ್ಸ್ ಲೈಕ್ ಕೂಡ ಮಾಡ್ತಾ ಇಲ್ಲ. ನಾನು ನಿಮಗೆ ಮಾತಾಡೋದು ಕೇಳಿಸ್ತಾ ಇದ್ದೇನಾ ಅಥವಾ ನಂದು ಅರ್ಥ ಆಗ್ತಾ ಇಲ್ಲ ಅಂದರೆ ಕೂಡ ದಯವಿಟ್ಟು ಅದನ್ನು ಹೇಳ್ರಿ. Okay, I will definitely try to correct. ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕೇಳ್ರಿ. Otherwise I ready to ಏನು end this, wind up this live session. Okay, hi Raj word ಅವರೇ, ಹಾಯ್. ಸದ್ಯಕ್ಕೆ ನಾನು ಏನು ವರ್ಕ್ ಮಾಡ್ತಾ ಇಲ್ಲ. I'm just ಏನೋ ಮೇಕಿಂಗ್ ಎ ಕ್ಲಾಸಸ್, ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. Along with that I am studying. ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ನಿಮಗೂ ಕೂಡ ಅವಿನಾಶ್ ಸರ್, ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. Okay, I am happy to here with you all because ನಿಮ್ಮ ಜೊತೆ. Oh, thank you, thank you so much, thank you everyone. Yes, is there any other questions?
Okay, happy teachers day. ನಿಮಗೂ ಕೂಡ happy teachers day. Gurukul competitive ಅಡ್ಡ ಅವರೇ, happy teachers day. Okay, and ಎಲ್ರಿಗೂ ಕೂಡ ಹ್ಯಾಪಿ ಟೀಚರ್ಸ್ ಡೇ. ಚೆನ್ನಾಗಿ ನೀವು ಓದ್ಕೊಳ್ರಿ. Whether it's private or whether it's a government doesn't matter, but teacher is always a teacher. But try ಮಾಡಿರಿ. ಗೌರ್ಮೆಂಟ್ ಎಕ್ಸಾಮ್ಸ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಭಾಳ ಅದಾವ, ಭಾಳ ನೀಡಿದೆ, ಅವಶ್ಯಕತೆ ಇದೆ. ಸೊ ಹೀಗಾಗಿ ನೀವು ಟ್ರೈ ಮಾಡಿರಿ. ಓಕೆ, ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳ್ಬೋದು. Otherwise I just would like to wind up this session. Thank you. ಇವತ್ತಿನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ. ನಿಮ್ಮ ಕ್ಲಾಸ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. Thank you so much ನಿಮ್ಮ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಮತ್ತು ಈ ರೀತಿ ಎಲ್ಲ ನಮಗೆ ಎನ್ಕರೇಜ್ಮೆಂಟ್ ಮಾಡ್ತಾ ಇರೋದಕ್ಕೆ ಬಹಳ ಖುಷಿ ಆಗುತ್ತೆ. ಇನ್ನೊಂದು ಚಾಪ್ಟರ್ ಇದೆ ರೀ, ಇದೇ ಒಂದು KSET 2000 ಈಗೇನು 25 ನೀವು ಬರ್ಲಿಕ್ಕೆ ಹೊಂಟಿರಲ್ಲ, ಸೊ ನೆಟ್ ಅಥವಾ KSETದ್ದು ಲಾಸ್ಟ್ ಚಾಪ್ಟರ್ ಹೈಯರ್ ಎಜುಕೇಷನ್ ಅಂತಿದೆ. ಅದರ ಮೇಲೂ ಪ್ರತಿ ವರ್ಷ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಅದರ ಮೇಲೆ ಕೂಡ ಇದು ಮಾಡೋಣ. Sir, we expect videos on each topic, multiple choice question that is prepared by you. So ಎಷ್ಟು ಸಾಧ್ಯ ಆಗುತ್ತೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸದ್ದು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಸೊ ಡೆಫಿನೆಟ್ಲಿ, ಬಟ್ ನಾನು ಟ್ರೈ ಮಾಡ್ತೀನಿ. Okay, but along with that ನೀವೇನು ಮಾಡ್ಬೇಕ್ರಿ ಸರ್, ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. Course my subject comes under in English itself, but try ಸ್ಕೂಲ್ನಲ್ಲಿ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಅಪ್ಲೈ ಮಾಡೋಕ್ಕೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಅವಕಾಶ ಇದೆ? ಅಫ್ಕೋರ್ಸ್ ಇದೆ ಪಾಟೀಲ್ ಅವರೇ, ನೀವು ಪ್ರಶ್ನೆ ಕೇಳಿರೋದು ಸರಿ ಇದೆ, ಬಟ್ ಅವಕಾಶ ಇದೆ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಇದೆ. ಆಯ್ಕೆ ಪಟ್ಟಿಯೊಳಗೆ ಕೂಡ ನಿಮ್ಮನ್ನು ತೆಗೆದುಕೊಳ್ತಾರೆ. But the thing is, English ಮಾಧ್ಯಮದೊಳಗೆ ಕಲ್ತಿರುವಂಥ ಪದವಿಯನ್ನು ಅವರು ಕನ್ಸಿಡರ್ ಮಾಡೋದ್ರಿಂದ ನಿಮ್ಮನ್ನು ಎರಡನೇ ಕ್ಯಾಟಗರಿ ಅವರು ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಎನಿವೇಸ್, ಇಂಗ್ಲೀಷ್ ಮಾಧ್ಯಮದಲ್ಲಿ ಇನ್ನೊಂದು ಸಲ ಹೇಳ್ತೀನಿ ನಾನು, ಇಂಗ್ಲೀಷ್ ಮಾಧ್ಯಮದಲ್ಲಿ BA ಅನ್ನು ಕಲಿತು ಅಥವಾ ಬೇರೆ BA especially social BA ಕಲಿತು B.Ed ಅನ್ನು ಮುಗಿಸಿ ಬಂದು ಬರೋರು ಬಹಳ ಕಡಿಮೆ ಇಂಗ್ಲೀಷ್ ಮೀಡಿಯಮ್. ಬಟ್ ರೇರ್, ಎಲ್ಲೋ ಒಂದು ಎರಡು ಕ್ಯಾಂಡಿಡೇಟ್ಗಳು ಇರ್ತಾವ್ರ. ಓಕೆನಾ? ಸೊ ಬಟ್ ನೋ ಇಶ್ಯೂಸ್, ನೀವು ಟ್ರೈ ಮಾಡಿ, ಮುಂದೆ ಆಗೋದು ಯಾರು ಗೊತ್ತು, ಹೇಳಿಕ್ ಬರಂಗಿಲ್ಲಲ್ಲ. ಸೊ ನಾವು ನಾಳೆ ಆಗೋದನ್ನು ಇವತ್ತು ನೆನೆಸ್ಕೊಂಡು ಕುಂತು ಮಾಡುವಂಥ ಪ್ರಯತ್ನವನ್ನು ಬಿಟ್ಟರೆ ಆಗಂಗಿಲ್ಲ. ಓಕೆ, ನಾವು ಇರುವುದನ್ನು ನೆನೆದು ಬಾರನೆಂಬುದು ಬಿಡು ಹರ್ಷಕ್ಕಿದೆ ದಾರಿ ಅಂತ DVG ಅವ್ರು ಹೇಳ್ತಾರೆ. ಸೊ ಹಾಗೆ ನಮ್ಮ ಕಡೆ ಏನಿದೆ ಅದನ್ನಷ್ಟೇ ನಾವು ಈಗ ಸದ್ಯ ಪ್ರಯತ್ನ ಮಾಡೋಣ. ಓಕೆ, ಏನಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಓಕೆ, ಎಲ್ರಿಗೂ ಕೂಡ ಧನ್ಯವಾದ. ಮತ್ತೆ ನಾಳಿನ ದಿನದೊಳಗಡೆ ನಾನು ನಿಮಗೆ ಭೇಟಿ ಆಗ್ತೀನಿ. ಧನ್ಯವಾದ.